ನಮಸ್ಕಾರ. ಸೆಪ್ಟೆಂಬರ್ ತಿಂಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಶುಭ ದಿನಾಂಕಗಳನ್ನು ತಿಳಿಸುವಂತಹ ವಿಡಿಯೋ ಇದಾಗಿರುತ್ತೆ. ಶುಭ ಕಾರ್ಯಗಳು ಅಂದರೆ ನೀವೇನೊಂದು ಬೈಕ್ ತಗೋಬೇಕು ಅನ್ಕೊಂಡಿದ್ದೀರಾ, ಕಾರ್ ತಗೊಬೇಕು ಅನ್ಕೊಂಡಿದ್ದೀರಾ, ಅಥವಾ ಯಾವ್ದಾದ್ರು ವಾಹನ ಖರೀದಿ ಮಾಡಬೇಕು ಅನ್ಕೊಂಡಿದ್ದೀರಾ, ಅಥವಾ ಮನೆ ಚೇಂಜ್ ಮಾಡಬೇಕು, ಹೊಸ ಬಾಡಿಗೆ ಮನೆಗೆ ಹೋಗಬೇಕು ಅನ್ಕೊಂಡಿದ್ದೀರಾ, ಅಥವಾ ನೀವೇ ಒಂದು ಮನೆ ಕಟ್ಕೊಂಡಿದ್ದೀರಾ ಚಿಕ್ಕದಾಗಿ, ಅದಕ್ಕೆ ಗೃಹ ಪ್ರವೇಶ ಮಾಡಬೇಕು ಅನ್ಕೊಂಡಿದ್ದೀರಾ, ಅಥವಾ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಶುಭ ದಿನಾಂಕಗಳು ಅಂದರೆ ನಿಮ್ಮ ನಿಮ್ಮ ಜನ್ಮ ನಕ್ಷತ್ರದ ಪ್ರಕಾರವಾಗಿ ನೋಡುವಾಗ ಸ್ವಲ್ಪ ವ್ಯತ್ಯಾಸ ಬರಬಹುದು. ಬಟ್ ಯಾವುದೇ ಆಗಲಿ ಒಳ್ಳೆ ದಿವಸ ಯಾವುದಿದೆ ಸರ್ ಸೆಪ್ಟೆಂಬರ್ ತಿಂಗಳಲ್ಲಿ ಒಳ್ಳೆ ಕೆಲಸಗಳು ಮಾಡಲಿಕ್ಕೆ ಅಂತ ನೋಡೋರಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗಲಿದೆ. ಸೊ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಮಾಡಿ, ಪ್ರತಿಯೊಬ್ಬರಿಗೂ ಸೆಪ್ಟೆಂಬರ್ ತಿಂಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಒಳ್ಳೆ ದಿನಾಂಕಗಳು ಯಾವುದಿದೆ ನೋಡೋಣ ಬನ್ನಿ. ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಂದ ನಿಮಗೆ ಭಾದ್ರಪದ ಮಾಸ ಆರಂಭವಾಗ್ತದೆ. ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಪಾಡ್ಯ ಇರೋದ್ರಿಂದಾಗಿ ಪಾಡ್ಯನೂ ನಾವು ಶುಭ ಮುಹೂರ್ತಗಳು ಯಾವುದು ಒಳ್ಳೆ ದಿವಸ ಅಂತ ಕೊಡೋದಿಲ್ಲ. ಇನ್ನು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕಿಂದ ಕೃಷ್ಣ ಪಕ್ಷ ಶುರುವಾಗ್ಬಿಡುತ್ತೆ. ಅದು ಭಾದ್ರಪದ ಮಾಸದ ಕೃಷ್ಣ ಪಕ್ಷವಾದ್ರಿಂದ ಅದನ್ನ ಪಿತೃಪಕ್ಷ ಅಂತ ಕರಿತೀವಿ. ಈ ತೀರೋಗಿರೋರ್ದೆಲ್ಲ ಕಾರ್ಯ, ತರ್ಪಣ ಇತ್ಯಾದಿಗಳು ಬಿಡ್ಲಿಕ್ಕೋಸ್ಕರ. ಸೊ ಆವಾಗೂ ಹಗಲು ಹತ್ತೊಂಬತ್ತನೇ ತಾರೀಕಿನ ನಂತರ, ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕಿನ ನಂತರ ಅಕ್ಟೋಬರ್ ಎರಡನೇ ತಾರೀಕಿನ ತನಕ ಪಿತೃಪಕ್ಷ ಇರುತ್ತೆ. ಆದ್ರಿಂದ ಅವಾಗೂ ಶುಭ ಕಾರ್ಯಗಳಿಲ್ಲ. ಸೊ ಸೆಪ್ಟೆಂಬರ್ ತಿಂಗಳಲ್ಲಿ ನೀವೇನಾದರೂ ಶುಭ ಕಾರ್ಯಗಳನ್ನು ಮಾಡಬೇಕು ಅಂದರೆ, ಶುಭ ದಿನಾಂಕಗಳು ಬೇಕು ಅಂತಾದರೆ ಸೆಪ್ಟೆಂಬರ್ ಐದನೇ ತಾರೀಕಿಂದ ಹದಿನೆಂಟನೇ ತಾರೀಕು ಒಳಗೆ ನಾವು ಅದನ್ನ ನೋಡಬೇಕಾಗ್ತದೆ. ಮೊದಲನೇದಾಗಿ ಸೆಪ್ಟೆಂಬರ್ ಐದನೇ ತಾರೀಕು ಗುರುವಾರ ಬಿದಿಗೆ ಉತ್ತರ ಫಲ್ಗುಣಿ ನಕ್ಷತ್ರ ಇದೆ. ಸೊ ಅವತ್ತಿನ ತುಂಬಾ ಚೆನ್ನಾಗಿದೆ. ಸೆಪ್ಟೆಂಬರ್ ಐದನೇ ತಾರೀಕು ಒಳ್ಳೆ ದಿವಸ. ನೆಕ್ಸ್ಟ್ ಬಂದು ಸೆಪ್ಟೆಂಬರ್ ಆರನೇ ತಾರೀಕು ತದಿಗೆ ಇದೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ಹಸ್ತ ನಕ್ಷತ್ರ ಬೆಳಗ್ಗೆ ಇದೆ, ನಂತರ ಬೇರೆ ನಕ್ಷತ್ರ ಬರುತ್ತೆ, ಆದ್ರೂ ಚಿತ್ತ ನಕ್ಷತ್ರ ಬರುತ್ತೆ. ಬಟ್ ಬೆಳಗ್ಗೆ ಅವತ್ತಿನ ಸಹ ಆರನೇ ತಾರೀಕು ಮಾತ್ರ ಚೆನ್ನಾಗಿದೆ. ಸೆಪ್ಟೆಂಬರ್ ಐದು ಚೆನ್ನಾಗಿದೆ, ಸೆಪ್ಟೆಂಬರ್ ಆರನೇ ತಾರೀಕು ಶುಕ್ರವಾರ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಬರೋದು ಸೆಪ್ಟೆಂಬರ್ ಎಂಟನೇ ತಾರೀಕು ಭಾನುವಾರ. ಸಾಮಾನ್ಯವಾಗಿ ನಾವು ಭಾನುವಾರಗಳನ್ನು ಮುಹೂರ್ತಗಳಿಗೆ ಹೇಳೋದಿಲ್ಲ, ಬಟ್ ಈ ಮಧ್ಯೆ ಅದೊಂದು ಕಾನೂನು ಥರ ಆಗ್ಬಿಟ್ಟಿದೆ, ಭಾನುವಾರನೇ ಒಳ್ಳೆ ದಿವಸ ಬೇಕು ಅಂತ. ತಿಥಿ ನಕ್ಷತ್ರಗಳು ಚೆನ್ನಾಗಿದೆ. ಸ್ವಾತಿ ನಕ್ಷತ್ರ ಒಳ್ಳೆ ನಕ್ಷತ್ರ, ಪಂಚಮಿ ತಿಥಿ ತುಂಬ ಒಳ್ಳೆಯದು. ಸೊ ಸೆಪ್ಟೆಂಬರ್ ಎಂಟನೇ ತಾರೀಕು, ಸೆಪ್ಟೆಂಬರ್ ಐದು, ಸೆಪ್ಟೆಂಬರ್ ಆರು, ಸೆಪ್ಟೆಂಬರ್ ಎಂಟು, ಮೂರು ದಿವಸ ಬಹಳ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಒಳ್ಳೆ ದಿವಸ ನಿಮಗೆ ಇಲ್ಲಿ ಕಾಣ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ದಶಮಿ ಶುಕ್ರವಾರ, ಪೂರ್ವಾಷಾಢ ನಕ್ಷತ್ರ, ಸೌಭಾಗ್ಯ ಯೋಗ, ಅದು ಕೂಡ ಬಹಳ ಚೆನ್ನಾಗಿದೆ. ಸೆಪ್ಟೆಂಬರ್ ಐದು, ಸೆಪ್ಟೆಂಬರ್ ಆರು, ಸೆಪ್ಟೆಂಬರ್ ಎಂಟು, ಸೆಪ್ಟೆಂಬರ್ ಹದಿಮೂರು, ಇದಿಷ್ಟು ತಾರೀಕುಗಳು ಚೆನ್ನಾಗಿದೆ. ಮುಂದೆ ಹೋಗ್ತಾ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಸಹ ಭಾನುವಾರ ಇದೆ, ದ್ವಾದಶಿ ಇದೆ, ಶ್ರವಣ ನಕ್ಷತ್ರ ಇದೆ, ಅವತ್ತು ಕೂಡ ದಿನ ಚೆನ್ನಾಗಿದೆ. ಬಟ್ ಸೆಪ್ಟೆಂಬರ್ ಹದಿನಾರಕ್ಕಾಗಲ್ಲ, ಯಾಕೆಂದ್ರೆ ಅವತ್ತು ಸಂಕ್ರಮಣ ಅಂದರೆ ರವಿ ತನ್ನ ಮನೆಯನ್ನ ಚೇಂಜ್ ಮಾಡ್ತಕ್ಕಂಥದ್ದು, ಬದಲಾಯಿಸ್ತಕ್ಕಂಥದ್ದು, ಮುಂದಿನ ಮನೆಗೆ ಹೋಗ್ತಕ್ಕಂಥದ್ದು. ಸೊ ಹದಿನಾರು ಬೇಡ. ಇನ್ನು ಬಿಟ್ಟರೆ ಹದಿನೆಂಟನೇ ತಾರೀಕು ಹುಣ್ಣಿಮೆ ದಿವಸನೂ ಒಳ್ಳೆ, ಅಂದರೆ ಹುಣ್ಣಿಮೆ ಪೂರ್ಣತಿಥಿ, ಶುಕ್ಲ ಪಕ್ಷದ ಪೂರ್ಣತಿಥಿ ಹುಣ್ಣಿಮೆ ಆದ್ದರಿಂದ ಅವತ್ತಿನ ದಿವಸವೂ ಸಹ ಉತ್ತಮವೇ. ಬಟ್ ಅವತ್ತು ಎಂಟು ಗಂಟೆ ಎಂಟುವರೆ ಮುಗಿದೋಗುತ್ತೆ ಏನು ಪೂರ್ಣಿಮೆ. ಅದರಿಂದ ಅನಿವಾರ್ಯತೆ ಇದ್ದರೆ ಹದಿನೆಂಟನೇ ತಾರೀಕು ಬೆಳಗ್ಗೆ ಒಂದು ಎಂಟು ಗಂಟೆ ಒಳಗೆ ನೀವು ಶುಭ ಕಾರ್ಯಗಳೇನಿದ್ರು ಮಾಡ್ಕೊಳ್ಬಹುದು. ಸೊ ತಾರೀಕು ಯಾವ್ದ್ಯಾವ್ದಾಯ್ತು ನೆನ್ಪಿಟ್ಕೊಳ್ಳಿ. ಸೆಪ್ಟೆಂಬರ್ ಐದನೇ ತಾರೀಕು, ಸೆಪ್ಟೆಂಬರ್ ಆರನೇ ತಾರೀಕು, ಸೆಪ್ಟೆಂಬರ್ ಎಂಟನೇ ತಾರೀಕು, ಸೆಪ್ಟೆಂಬರ್ ಹದಿಮೂರನೇ ತಾರೀಕು, ಸೆಪ್ಟೆಂಬರ್ ಹದಿನೈದನೇ ತಾರೀಕು, ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು. ಈ ಆರು ತಾರೀಕುಗಳು ಸಹ ಏನಾದ್ರು ಒಂದು ಚಿಕ್ಕ ಪುಟ್ಟ ಶುಭ ಕಾರ್ಯಗಳು ಮಾಡಬೇಕು, ಏನೊಂದು ಮೊಬೈಲ್ ತಗೊಬೇಕು, ಒಂದು ಬಂಗಾರ ತಗೊಬೇಕು, ಒಂದು ಬಟ್ಟೆ ತಗೋಬೇಕು, ಒಂದು ದೇವಸ್ಥಾನಗಳಿಗೆ ಹೋಗಬೇಕು, ಏನೋ ಒಂದು ಪೂಜೆ ಪುನಸ್ಕಾರ, ಏನೇ ಒಂದು ಶುಭ ಕಾರ್ಯಗಳು ಮಾಡಬೇಕು, ಗೃಹ ಪ್ರವೇಶ, ಒಂದು ಹಾಲು ಉಕ್ಕಿಸ್ಬೇಕು, ಒಂದು ಮದುವೆ ನಿಶ್ಚಿತಾರ್ಥ, ಏನೇ ಇರಲಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ತಕ್ಕ ಮಟ್ಟಿಗೆ ನಿಮಗೆ ಒಂದು ಉತ್ತಮವಾದಂತಹ ದಿನಗಳಾಗಿರುತ್ತೆ. ಇನ್ನು ನಿಮ್ಮ ನಿಮ್ಮ ನಕ್ಷತ್ರಗಳಿಗೆ ಅದು ಕೂಡಿ ಬರುತ್ತಾ ಇಲ್ವೋ ಅನ್ನುವಂಥದ್ದು ಸ್ವಲ್ಪ ದೊಡ್ಡ ಪ್ರಾಸೆಸ್ಸು. ವಿಡಿಯೋ ಮಾಡಿ ಎಲ್ಲ ಹೇಳಲಿಕ್ಕಾಗೋದಿಲ್ಲ, ಎಲ್ಲರನ್ನೂ ಎಲ್ಲರ ನಕ್ಷತ್ರಗಳನ್ನ ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ. ಸೊ ಹತ್ತಿರದಲ್ಲಿ ಆದರೂ ನೀವು ಬೇರೆ ವ್ಯವಸ್ಥೆ ಮಾಡ್ಕೊಳ್ಬೇಕಾಗಿದೆ. ಸಾಮಾನ್ಯವಾಗಿ ಏನು ನಿಮಗೆ ಕೂಡಿ ಬರುತ್ತಾ ಇಲ್ವೋ ಅನ್ನೋದು ಬೇಡ, ಪ್ರಧಾನ ಅಲ್ಲ. ಒಳ್ಳೆ ದಿವಸ ಆದರೆ ಸಾಕು ಅವತ್ತು ಅನ್ನುವಂಥದ್ದಾದರೆ ನಾನು ಹೇಳಿದೆ ಇದು ಇಷ್ಟು ತಾರೀಖುಗಳನ್ನ ತಗೊಳ್ಳಿ. ಅನಿವಾರ್ಯತೆ ಇದ್ದರೆ ಬೇಕಾದ್ರೆ ಹನ್ನೆರಡನೇ ತಾರೀಕು ಗುರುವಾರ ನವಮಿ ಇದೆ, ಅದು ಸ್ವಲ್ಪ ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಸೊ ಆದ್ದರಿಂದ ಇಷ್ಟು ತಾರೀಕುಗಳು ನಿಮಗೆ ಖಂಡಿತ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಒಳ್ಳೆ ದಿವಸ ಸೆಪ್ಟೆಂಬರ್ ತಿಂಗಳಲ್ಲಿ. ಒಳ್ಳೆಯದಾಗಲಿ, ನಮಸ್ಕಾರ.